ಶಾಸಕ ಯತ್ನಾಳ್ ಉಚ್ಚಾಟನೆ ಖಂಡಿಸಿ ತಾಳಿಕೋಟೆಯಲ್ಲಿ ಬೃಹತ್ ಪ್ರತಿಭಟನೆ. ವಿಜಯಪುರ ನಗರದ ಶಾಸಕರಾಗಿರುವಂಥ ಹಿಂದೂ ಹುಲಿಯಂತನೇ ಖ್ಯಾತಿಯಾಗಿರುವ ಬಸನಗೌಡ ಪಾಟೀಲ್ ಯತ್ನಾಳ್ರವರ ಉಚ್ಚಾಟನೆಯನ್ನ ಖಂಡಿಸಿ ತಾಳಿಕೋಟೆ ತಾಲೂಕಿನ ಅವರ ಅಭಿಮಾನಿಗಳು ಬುಧವಾರ ಪಟ್ಟಣದಲ್ಲಿ ಬೃಹತ್ ಪ್ರತಿಭಟನೆಯನ್ನ ನಡೆಸಿದರು. ಪಟ್ಟಣದ ರಾಜವಾಡಿಯಲ್ಲಿರುವಂತಹ ಕಿತ್ತೂರು ರಾಣಿ ಚೆನ್ನಮ್ಮ ಮೂರ್ತಿಗೆ ಪುಷ್ಪ ನಮನ ಸಲ್ಲಿಸಿ ಬೃಹತ್ ಪ್ರತಿಭಟನೆಯನ್ನ ಆರಂಭಿಸಿದರು. ಕೈಯಲ್ಲಿ ಯತ್ನಾಳ್ರ ಭಾವಚಿತ್ರದ ಹ್ಯಾಂಡ್ ಪೋಸ್ಟರ್ಗಳನ್ನು ಹಿಡಿದು ಅವರ ಪರ ಘೋಷಣೆಗಳನ್ನು ಕೂಗಿದ್ರು. ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಪ್ರತಿಭಟನಾ ಮೆರವಣಿಗೆ ನಡೆಸಿದ ಅಭಿಮಾನಿಗಳು ಶ್ರೀ ಬಸವೇಶ್ವರ ವೃತ್ತಕ್ಕೆ ತಲುಪಿ ಅಲ್ಲಿ ಕೆಲಕಾಲ ಮಾನವರ ಸರಪಳಿ ನಿರ್ಮಿಸಿ ಟೈರ್ ಸುಟ್ಟು ಘೋಷಣೆಗಳನ್ನು ಕೂಗಿ ತಮ್ಮ ಆಕ್ರೋಶವನ್ನು ಹೊರಹಾಕಿದರು. ನಂತರ ಪ್ರತಿಭಟನಾಕಾರರನ್ನ ಉದ್ದೇಶಿಸಿ ಸ್ವಾಮಿ ವಿವೇಕಾನಂದ ಸೇನೆಯ ಅಧ್ಯಕ್ಷರಾದಂತಹ ರಾಘವ ಅಣ್ಣಿಗೇರಿ ಮಾತನಾಡಿ, ರಾಜ್ಯ ಹಾಗೂ ಕೇಂದ್ರದ ನಾಯಕರು ಉಚ್ಚಾಟನೆ ನಿರ್ಧಾರವನ್ನ ಮರುಪರಿಶೀಲಿಸಬೇಕೆಂದು, ಹಿಂದುತ್ವದ ರಕ್ಷಣೆ ಹಾಗೂ ಬೆಳವಣಿಗೆಗಾಗಿ ಬದ್ಧರಾಗಿರುವ ಯತ್ನಾಳ್ರ ಉಚ್ಚಾಟನೆ ಬಿಜೆಪಿಗೆ ತುಂಬಲಾರದ ನಷ್ಟವನ್ನ ಮಾಡಿದೆ. ಇಡೀ ರಾಜ್ಯದಲ್ಲಿರುವಂತಹ ಹಿಂದುತ್ವವಾದಿಗಳು ಅವರ ಬೆನ್ನಿಗೆ ನಿಂತಿದ್ದಾರೆ ಎಂದರು. ಜಿಲ್ಲಾ ಪಂಚಾಯತ್ ಮಾಜಿ ಉಪಾಧ್ಯಕ್ಷ ಪ್ರಭುಗೌಡ ದೇಸಾಯಿ ಪ್ರತಿಭಟನಾ ಮೆರವಣಿಗೆ ನೇತೃತ್ವವನ್ನು ವಹಿಸಿದ್ರು. ಈ ಸಮಯದಲ್ಲಿ ನಾಗರಾಳ ಹುಳಿ ಬಸನಗೌಡ ಪಾಟೀಲ್, ಕಾಶಿನಾಥ್ ಮುರಾಳ, ಸುರೇಶ್ ಹಜೇರಿ, ಪ್ರಕಾಶ್ ಪಾಟೀಲ್ ಸಾಸಾಬಾಳ, ಅಣ್ಣಪ್ಪ ಜಗತಾಪ, ಮಲ್ಲಿಕಾರ್ಜುನ್ ಪಟ್ಟಣ ಶೆಟ್ಟಿ, ಶ್ರೀಮತಿ ಅಶ್ವಿನಿ ಬಿರದರ್, ಪ್ರಕಾಶ್ ಹಜೇರಿ, ಮಂಜುನಾಥ ಶೆಟ್ಟಿ, ಮಹಂತೇಶ್ ಮುರಾಳ, ತಾಳಿಕೋಟೆ ತಾಲೂಕಿನ ವಿವಿಧ ಗ್ರಾಮಗಳ ಯತ್ನಾಳ್ರ ಅಭಿಮಾನಿಗಳು ಭಾಗವಹಿಸಿದರು. ವರದಿ ಕಿಶೋರ್ ಕುಲಕರ್ಣಿ, ಎಸ್ಕೆ ನ್ಯೂಸ್, ತಾಳಿಕೋಟೆ.
ಯತ್ನಾಳ್ರನ್ನ ಕೇಳ್ತಾರೆ. ಎರಡು ಸಾವಿರದ ಒಂಬತ್ತರಲ್ಲಿ ಹೇಳ್ತೀನಿ, ಹತ್ತೊಂಬತ್ ನೂರ ತೊಂಬತ್ನಾಲ್ಕರಿಂದ ನಾನು ಅವ್ರ ಜೊತೆ ಒಡನಾಟಿ, ಅವ್ರ ಜೊತೆ ಜೊತೆಯಾಗಿ ಕಾರ್ಯ ಮಾಡ್ತಾ ಇದ್ದೀನಿ, ಹಿಂದುತ್ವದ ಕಾರ್ಯ ಮಾಡ್ತಾ ಇದ್ದೀನಿ. ನನಗೆ ಹೆಮ್ಮೆ ಇದೆ. ಯಾವ ರೀತಿ ಮೋದಿನ ನಾನು ಅಭಿಮಾನದಿಂದ ನೋಡ್ತೀನೋ, ಯಾವ ರೀತಿ ಯೋಗಿನ ನಾನು ಅಭಿಮಾನದಿಂದ ನೋಡ್ತೀನೋ, ಯಾವ ರೀತಿ ಇನ್ನಿತರ ಹಿಂದುತ್ವ ನಾಯಕರನ್ನ ನೋಡ್ತೀನೋ, ಅಷ್ಟೇ ಅಭಿಮಾನದಿಂದ ನಾವೆಲ್ಲ ಬಸನಗೌಡ ಪಾಟೀಲ್ ಯತ್ನಾಳ್ರನ್ನ ನೋಡ್ತೀವಿ. ಮುನ್ನಾ ಠಾಕೂರ್ ಗ್ಯಾಸ್ ಅಂಗಡಿ ಒಂದು ಲಕ್ಷದ ಒಂದು ರೂಪಾಯಿ ಕೊಡ್ತೀನಿ ಅಂತ ಘೋಷಣೆ ಮಾಡ್ತಾರೆ ಮುನ್ನಾ ಠಾಕೂರ್ ಗ್ಯಾಸ್ ಅಂಗಡಿ ನೋಡ್ರಿ, ಇದು ಅಭಿಮಾನ, ಇದಕ್ಕಂತರ ಅಭಿಮಾನ. ಎರಡು ಸಾವಿರದ ಒಂಬತ್ತರಲ್ಲಿ ಸಿಲಿಂಡರ್ ಹಂಚುವ ಹುಡುಗ ಒಂದು ಲಕ್ಷ ರೂಪಾಯಿ ಕೊಡ್ತೀನಿ ಅಂತ. ಪಾಪ ನೋಡ್ರಿ, ಇಷ್ಟೊಂದು ಅಭಿಮಾನ ಯಾರಿಗೋಸ್ಕರ? ಹಿಂದುತ್ವಕ್ಕಾಗಿ, ಹಿಂದುತ್ವಕ್ಕಾಗಿ ಹೋರಾಡುತ್ತಿರುವಂತ ಯತ್ನಾಳರಿಗಾಗಿ, ಯಾವುದೋ ಕುಟುಂಬಕ್ಕಾಗಿ ಅಲ್ಲ. ಎರಡು ಸಾವಿರದ ಒಂಬತ್ತರಲ್ಲಿ ವಿಜಯಪುರ ಜಿಲ್ಲೆಯ ಯುವಕರು ಬಂದು ಯತ್ನಾಳರಿಗೆ ಕೇಳ್ತಾರೆ, ನಾ ಮುಂದಿದ್ದೆ, ಯತ್ನಾಳವರೇ ಒಂದು ಯತ್ನಾಳರ ಅಭಿಮಾನಿ ಸಂಘ ಮಾಡ್ಬೇಕಂತ ಮಾಡಿದ್ದೀವಿ, ನಿಮ್ದು ಅಪ್ಪಣೆ ತಗೊಳಿಕ್ಕೆ ನಾವು ಬಂದೇವಿ ಅಂತ ಹೇಳ್ತಾರೆ. ಅವಾಗ ಬಸನಗೌಡರು ಕೊಟ್ಟಂತ ಉತ್ತರ ಏನ್ ಗೊತ್ತಾ? ನನ್ನ ಹೆಸರಲ್ಲೇ ಸಂಘಟನೆ ಮಾಡಬೇಡ್ರಿ, ಇಡೀ ವಿಶ್ವಕ್ಕೆ ಹಿಂದುತ್ವವನ್ನು ಪರಿಚಯಿಸಿದಂತ ಸ್ವಾಮಿ ವಿವೇಕಾನಂದರ ಹೆಸರಲ್ಲಿ ಸಂಘಟನೆ ಮಾಡಿ ಅಂತ ಹೇಳ್ತಾರೆ. ಇದು ನಿಜವಾದ ಹಿಂದುತ್ವ. ಇವತ್ತೇನ್ ಮಾಡ್ತಾರೆ? ಅಪ್ಪನ ಮಗ ವಿಜೇಂದ್ರ, ಪೂಜ್ಯ ತಂದೆಯವರ ಮಗ ವಿಜೇಂದ್ರಗ ಕರ್ನಾಟಕ ಕೆಪಿಸಿಸಿ ಅಧ್ಯಕ್ಷರು ಹೇಳ್ತಾರೆ, ಉಪಮುಖ್ಯಮಂತ್ರಿಗಳು, ವಿಜೇಂದ್ರ ವಿಜೇಂದ್ರ ಅಣ್ಣ ಮಾತಾಡ್ತಾನೆ ಡಿ ಕೆ ಶಿವಕುಮಾರ್, ವಿಜೇಂದ್ರ ಕಾಂಗ್ರೆಸ್ ಭಿಕ್ಷೆಯಿಂದ ನೀನು ಇವತ್ತು ಅಸೆಂಬ್ಲಿಗೆ ಬಂದಿದೀಯಾ. ಒಂದು ವೇಳೆ ನಾವು ಕಾಂಗ್ರೆಸ್ನವರು, ಡಿ ಕೆ ಶಿವಕುಮಾರ್ ಹೇಳ್ತಾ ಇದ್ರು, ರಾಘವಣ್ಣಗಿರಿ ಅಲ್ಲ, ಒಂದು ವೇಳೆ ನಾವು ಕಾಂಗ್ರೆಸ್ನವರು ನಾಗನಗೌಡರು ಯಾರೋ ಒಬ್ಬರ ಹೆಸರು ಹೇಳ್ತಾರೆ, ನಾಗರಾಜ್ ಗೌಡ್ಗೆ ನಾಗರಾಜ್ ಗೌಡ್ಗೆ ಟಿಕೆಟ್ ಕೊಟ್ಟಿದ್ರೆ ವಿಜೇಂದ್ರ ನೀನು ಎಂ ಎಲ್ ಎ ಆಗಿರ್ತಿರ್ಲಿಲ್ಲ. ಎಷ್ಟೊಂದು ಅಡ್ಜಸ್ಟ್ಮೆಂಟ್ ರೀ ಇದಕ್ಕೆ. ಇನ್ನೂ ತನಾನು ಅಪ್ಪ ಮಗ ಇಲ್ಲಿ ಮಾಜಿಗಳಿಂದ ಓಡಾಡ್ತಾವ, ಯಾವ ಉತ್ತರ ಕೊಟ್ಟಿಲ್ಲ. ಅವು ತಾನೇ ಅಡ್ಜಸ್ಟ್ಮೆಂಟ್ ಮಾಡ್ಕೋತಾವ ಏನು ಬೇರೆಯವ್ರ ಬಗ್ಗೆ. ಇದಕ್ಕೆ ಉತ್ತರ ಕೊಡ್ಬೇಕಲ್ಲ ಮಾನ್ಯ ವಿಜಯೇಂದ್ರ ಅವರೇ. ಇದನ್ನು ನೋಡ್ತಾ ಇಲ್ಲ ನಮ್ಮ ಜೆ ಪಿ ನಡ್ಡಾ ಅವರು. ಹಮೇ ಪ್ರಧಾನಿ ನರೇಂದ್ರ ಮೋದಿ ಪರ್ ಗರ್ವ ಹೈ. ಮೋದಿ ಅವರು ಹೇಳ್ತಾರೆ, ಅಕ್ಟೋಬರ್ ಏಳು ಎರಡ್ ಸಾವಿರದ ಒಂದಕ್ಕ ಮೊದಲ ಬಾರಿ ಮುಖ್ಯಮಂತ್ರಿ ಆದಾಗ ಆಪ್ ಸಿಎಂ ಬನ್ ಗಯೆ ಕೈಸಾ ಲಗ್ ರಹಾ ಹೈ. ಎರಡ್ ಸಾವಿರದ ಒಂದಕ್ಕೊಬ್ಬ ಪತ್ರಕರ್ತ ಕೇಳ್ತಾನೆ ಮೋದಿ ಅವರಿಗೆ, ಪಹಲಿ ಬಾರ್ ಆಪ್ ಸಿಎಂ ಬನ್ ಗಯೆ, ಕಲ್ ತಕ್ ನಾಹಿ ಎಂಪಿ ನಾಹಿ ಎಂಎಲ್ಎ ನಾಹಿ ಜೆಡ್ಪಿ ಮೆಂಬರ್, कोई अधिकार नहीं था, सीधा आके सीएम बन गए, कैसा लग रहा है? और ನಮ್ಮ ಮೋದಿ ಅವರು ಕೊಟ್ಟಂತ ಉತ್ತರ ಏನ್ ಗೊತ್ತಾ? मैं कल भी सीएम था, आज भी सीएम हूं, आगे भी सीएम रहूंगा। सीएम का मतलब होता है not only chief minister, common man. ये हमारा मोदी है। वैसे ही कर्नाटक में हमको हमारा यत्नाल है। ಅವ್ರು ಏನ್ ಹೇಳ್ಯಾರ ಅನ್ನೋದು ಪೈಲ ನಾವು ತಿಳ್ಕೊಬೇಕಾಗ್ತದೆ. ಸಮಸ್ತ ರಾಜ್ಯದ ರಾಷ್ಟ್ರಭಕ್ತ ಹಿಂದೂಗಳ ಅಭಿಪ್ರಾಯವನ್ನು ನಾನು ಸಂಗ್ರಹ ಮಾಡ್ತೀನಿ. ಅವರು ಅವರು ನೀವು ಮಾಡ್ರಿ, ಕುಟುಂಬ ರಾಜಕಾರಣ ಮುಂದುವರ್ಸ್ಕೊಂಡಾಗ ಕರ್ನಾಟಕನಾಗ ಬಿಜೆಪಿ ಅಂದ್ರ ಮಾತ್ರ ಮುಂದಿನ ನಿರ್ಧಾರ ತಗೋತೀನಿ. ತಗೊಂಡ್ರು ಕೂಡ ನಾನು ಹೇಳಿದೆ ನಿನ್ನೆ ಒಂದು ಡಿಬೇಟ್ ಅಲ್ಲಿ, ಯತ್ನಾಳ್ ಜನತಾ ಪಾರ್ಟಿ ಮಾಡಂಗಿಲ್ಲ ಅವರು, ನಾಟಕವಾದಿ ಕೆಜೆಪಿ ಮಾಡಂಗಿಲ್ಲ. ಯಾರ್ದು ಕೆಜೆಪಿ ಹಿಂದಕ್ಕೆ ಮಾಡಿದಿರಲ್ಲ ಅಂತದ್ ಮಾಡಂಗಿಲ್ಲ. ಏನಾದ್ರೂ ಒಂದು ವೇಳೆ ಅನಿವಾರ್ಯವಾಗಿ ಭಾರತೀಯ ಜನತಾ ಪಾರ್ಟಿ ಕುಟುಂಬ ರಾಜಕಾರಣ ಮುಂದುವರಿಸಿದ್ದೆ ಆದ್ರ, ಭ್ರಷ್ಟಾಚಾರಿಗಳನ್ನು ಮುಂದುವರಿಸಿದ್ದೆ ಆದ್ರ, ರಾಜ್ಯದ ಜನತೆ ಇವತ್ತು ಬಸನಗೌಡರಿಗೆ ಪಾರ್ಟಿ ಮಾಡ್ರಿ ಅಂದಿದ್ದಾದ್ರ ಸನಾತನ ಹಿಂದೂ ಪಾರ್ಟಿ ಕರ್ನಾಟಕದಲ್ಲಿ ಮತ್ತ ಮಾಧ್ಯಮ ಮಿತ್ರರು ತಪ್ಪು ಬರಿಬ್ಯಾಡ್ರಿ. ಅನಿವಾರ್ಯ ಸಂದರ್ಭದಲ್ಲಿ ಒಂದು ವೇಳೆ ಮಾಡುವುದಾದ್ರೆ ಆಗಂಗಿಲ್ಲ. ಯಾಕೆ ಆಗಂಗಿಲ್ಲ ಅಂದ್ರೆ ಹಿಂದೂಗಳು ರೊಚ್ಚಿಗೆದ್ದಿದ್ದಾರೆ, ರಸ್ತೆ ಮೇಲೆ ಇಳಿದಿದ್ದಾರೆ, ಯತ್ನಾಳ್ರ ಪರ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಬರುವಂತ ದಿನಗಳೊಳಗೆ ರಾಷ್ಟ್ರೀಯ ಹೈಕಮಾಂಡ್ ಏನ್ ಬಿಜೆಪಿ ಇದೆ, ಯತ್ನಾಳ್ ಅವರಿಗೆ ಭಾರತೀಯ ಜನತಾ ಪಾರ್ಟಿ ತಗೊಂಡು ಒಂದು ಉನ್ನತ ಸ್ಥಾನ ಕೊಡ್ತದ, ಟಿಕೆಟ್ ಕೊಡುವಂತ ಕೆಲಸ ಯತ್ನಾಳ್ ಅವ್ರು ಮಾಡೋರದ.